ಸೀತಾಫಲ ಹಣ್ಣೊಂದು ಒಂದು ಕತೆ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಆ್ಯಕ್ಚುಲಿ ಅದನ್ನು ನಾವು ನಮ್ಮ ಭಾಷೆಯಲ್ಲಿ ಅದನ್ನು ಕಾಡಸ್ಲೆ ಹಣ್ಣು ಅಂತ ಹೇಳ್ತೀವಿ. ಅದೇನೋ ಗೊತ್ತಿಲ್ಲ, ನಾವೆಲ್ಲ ಹಂಗೆ ಕರೆದು ಕರೆದು ಅಭ್ಯಾಸ. ಸೀತಾಫಲ ಅನ್ನೋದು ಇವಾಗ ಇವಾಗ ರೀಸೆಂಟಾಗಿ ನಾನು ಕೇಳಿರೋ ಪದ. ಆ್ಯಕ್ಚುಲಿ ನಾವು ಹುಟ್ಟಾಗಿಂದ ಅದನ್ನು ಕಾಡಸ್ಲೆ ಹಣ್ಣು ಕಾಡಸ್ಲೆ ಹಣ್ಣು ಅಂತ ಕರಿತಿದ್ದೋ. ಅದು ಯಾಕೆ ಹಂಗಂತಿದ್ರು ಗೊತ್ತಿಲ್ಲ, ದೊಡ್ಡವರೆಲ್ಲ ಹಂಗಂತಿದ್ರು, ನಾವು ಅದನ್ನೇ ನೋಡಿ ಕಲ್ತ್ಕೊಂಬಿಟ್ಟು ಸೀತಾಫಲ ಅಂತ ಅಂದಿದ್ದೇ ಇಲ್ಲ. ಇವಾಗ ಇವಾಗ ಸೀತಾಫಲ ಅಂತ ಇರೋದು. ಬಟ್ ಅದ್ರ ಹಿಂದೆ ಒಂದು ಸ್ಟೋರಿ ಇದೆ. ಆ್ಯಕ್ಚುಲಿ ನಮಗಿನ್ನೂ ಬುದ್ಧಿ ಬರದೇ ಇರೋ ವಯಸ್ಸು, ನಮ್ಮ ಪೂರ್ವಿಗಿನ್ನ ಒಂಚೂರು ದೊಡ್ಡೋಳು ಇರ್ಬೋದು ಅನ್ಕೋತೀನಿ, ಒಂದು ಹತ್ತು ವರ್ಷ ಹನ್ನೆರಡು ವರ್ಷ ಹುಡುಗಿ ಇರ್ಬೋದು ಅಂತ ಅನ್ಕೋತೀನಿ. ಆ ಏಜಲ್ಲಿ ಒಂದು ಇನ್ಸಿಡೆಂಟ್ ನಡೀತು. ಬಟ್ ನಿಜವಾಗ್ಲೂ ಆ ಇನ್ಸಿಡೆಂಟ್ ಇವತ್ತು ನೆನೆಸ್ಕೊಂಡ್ರೆ ನಿಜ ಭಯ ಆಗುತ್ತೆ ನನಗೆ. ಆವತ್ತು ಒದೆ ತಿಂದಿದ್ದೆ ನಮ್ಮ ಅವ್ವನ ಕೈಲಿ ಅಂತ ಹೇಳಿದ್ರೆ, ನಮ್ಮವ್ವ ಚೆನ್ನಾಗಿ ಹೊಡೆದೇ ಹೊಡೆದಿತ್ತು, ಸರಿಯಾಗಿ ಬಾರಿಸಿತ್ತು. ಅಂದರೆ ಸಖತ್ತಾಗಿ ಹೊಡೆಯೋದು ನಮ್ಮಮ್ಮ. ನಮ್ಮಮ್ಮ ತುಂಬ ಸ್ಟಿಟ್ಟು, ಸ್ಟಿಟ್ ಅಂದರೆ ಸ್ಟಿಟ್ಟಪ್ಪ ದೇವರೇ, ಅಂಥ ಸ್ಟಿಟ್ಟು ನಾನು ನಿಜವಾಗ್ಲೂ ಯಾರು ಅಮ್ಮಂದಿರು ಇಲ್ಲ ಅಂತ ಅನ್ಕೋತೀನಿ. ಅಷ್ಟು ನಮ್ಮ ಅಮ್ಮನ ಬಗ್ಗೆ ಇವತ್ತವರೆಗೂ ನಾನು ಹೇಳಿಲ್ಲ. ಬಟ್ ಈ ವಿಡಿಯೋದಲ್ಲಿ ನಮ್ಮಮ್ಮ ಬರ್ತಾರೆ ನಾ ನೋಡಿ. ಯಾಕಂದರೆ ಆವತ್ತಿನ ಸಿಚುವೇಶನ್ಗೆ ಅವ್ರು ಅಷ್ಟು ಸ್ಟ್ರಿಕ್ಟಾಗಿ ಇದ್ದಿದ್ದಕ್ಕೇ ನಾವು ಸರಿಯಾಗಿ ಹಿಂಗಿರೋದು ಅಂತ ಅನ್ಕೋತೀನಿ ಒಂದು ಕಡೆ. ಬಟ್ ಏನು ಅಂದರೆ, ಒಂದಿನ ಕುರಿ ಹಸು ಮೇಯ್ಸೋಕ್ಕೆ ಹೇಳ್ಬಿಟ್ಟು ಏನೋ ಕೆಲಸ ಬೇರೆ ಕೆಲಸ ಮಾಡ್ತಾಯಿದ್ರು ನಮ್ಮಮ್ಮ ನಮ್ಮಪ್ಪ ಎಲ್ಲ. ಅಮ್ಮ ಅಂತಿರಲಿಲ್ಲ, ನಾವು ಅವ್ವ ಅಂತ ಇದ್ದಿದ್ದು. ಆ್ಯಕ್ಚುಲಿ ಅವಾಗೆಲ್ಲ ಅಮ್ಮಂದಿರನ್ನೆಲ್ಲ ಅವ್ವ ಅನ್ನೋದು ಒಂದು ಇದಿತ್ತು, ನಮಗೆಲ್ಲ ಅವ್ವ ಅನ್ನೋದೇ ಬಂದುಬಿಟ್ಟಿತ್ತು. ಕೆಲಸ ಮಾಡುವಾಗ ಏನು ಮಾಡಿದ್ದು, ಕುರಿ ಮೇಯಿಸು ಅಂತ ಹೇಳ್ಬಿಟ್ಟು ಬಿಟ್ಟಿದ್ರು. ಸಾಯಂಕಾಲ ಒಂದು ಏಳು ಗಂಟೆ ಟೈಮ್ ಅನಿಸುತ್ತೆ, ಮಬ್ಬು ಕತ್ತಲೆ ಆಗಿಬಿಟ್ಟಿತ್ತು. ಆವಾಗ ನಾಯಿ ಕುರಿಗಳನ್ನ ಹಿಡಿಯೋವಂಥ ಒಂದು ಇದಿತ್ತು, ದೊಡ್ಡ ನಾಯಿ ಅಂತ ಹೇಳ್ತಾರಲ್ಲ, ಆ ನಾಯಿಗಳು ಎಲ್ಲ ಕುರಿಗಳನ್ನ ಹಿಡ್ಕೊಂಡು ಹೋಗ್ಬಿಡ್ತಾಯಿತ್ತು. ಆ್ಯಕ್ಚುಲಿ ಅಷ್ಟು ಕತ್ತಲೆಯಲ್ಲಿ ಒಂದು ಕತೆ ನಡೀತು. ನಿಜವಾಗ್ಲೂ ಅದು ಇವತ್ತು ಇನ್ಸಿಡೆಂಟು ಕಾಡುತ್ತೆ ನನಗೆ. ಆ ಇನ್ಸಿಡೆಂಟ್ ನಡೆದಿರೋದು ತುಂಬ ಭಯನೂ ಆಯಿತು ಇವತ್ತು. ಇವತ್ತಿಗೂ ಅದು ನೆನ್ಸ್ಕೊಂಡಾಗ ಅದು ಇವತ್ತು ನಡೆದಿದೆಯೇನೋ, ನಿನ್ನೆ ಮೊನ್ನೆ ನಡೆದಿದೆಯೇನೋ, ನಮ್ಮಮ್ಮ ಬದುಕಿದ್ದಾರೇನೋ, ನಮ್ಮವ್ವ ಇನ್ನೂ ಬದುಕಿದ್ದಾರೆ ಅನ್ನೋದು ಒಂದು ಫೀಲ್ ಆಗುತ್ತೆ ನನಗೆ. ಆ್ಯಕ್ಚುಲಿ ಹಂಗೆ ಹೇಳ್ಬಿಟ್ಟು ಅವರು ಕೆಲಸ ಮಾಡ್ಕೊಂಡು ಏನೋ ಬೇರೆ ಕೆಲಸ ಇತ್ತು ಅನಿಸುತ್ತೆ, ಕೆಳಗಡೆ ಹೊಲದಲ್ಲಿದ್ದರು ಅವರು. ನಾನು ಮೇಲ್ಗಡೆ ಹೊಲದಲ್ಲಿ ಕುರಿ ಮೇ ನೋಡ್ಕೊಂಡು ಕತ್ತಲೆ ಆಗಿಬಿಟ್ಟಿತ್ತಲ್ಲ, ಈ ವಾಳದ ಕಾಡಸ್ಲೆ ಹಣ್ಣು ಅದು ಏನೋ ಗೊತ್ತಿಲ್ಲ ನಮಗೆ ಹುಚ್ಚು. ಕಾಡಸ್ಲೆ ಮರದಲ್ಲಿ ಕಾಡಸ್ಲೆ ಹಣ್ಣಾಗ್ಬಿಟ್ಟೈತೇನೋ, ತಿನ್ನೋಣ ತಿನ್ನೋಣ ಅಂತ ಆಸೆ, ಚಿಕ್ಕ ಮಕ್ಕಳಲ್ವ ನಾವೆಲ್ಲ. ಸೊ ತಿನ್ನಬೇಕು ಅಂತೇಳಿ ತುಂಬ ಅನಿಸ್ತಾಯಿತ್ತು. ನಾನೇನು ಮಾಡಿದೆ, ಕುರಿಗಳನ್ನ ಬಿಟ್ಬಿಟ್ಟು, ನನಗೆ ಏನು ಜ್ಞಾನ ಬಂದಿತ್ತು ಅವತ್ತು, ಏನು ಗ್ರಾಚಾರ ಹಿಡ್ದಿತ್ತೋ ಗೊತ್ತಿಲ್ಲ ನನಗೆ, ಕುರಿಗಳನ್ನೆಲ್ಲ ಬಿಟ್ಬಿಟ್ಟು ಹೋದೆ. ಒಂದು ಕಾಡಸ್ಲೆ ಮರದ ಹತ್ರ ಹೋಗಿ ಹಣ್ಣಾಗಿದೆಯೇನೋ ಅಂತ ಎಲ್ಲ ಚೆಕ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಿಜವಾಗ್ಲೂ ಆ ಕಾಡಸ್ಲೆ ಹಣ್ಣಿನ ವಿಷಯ ನೆನೆಸ್ಕೊಂಡಾಗ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಅವತ್ತು ಅಲ್ಲಿ ಹೋಗಿರ್ಲಿಲ್ಲ ಅಂದರೆ ಒಂದು ಕುರಿ ಸಾಯ್ತಾ ಇರಲಿಲ್ಲ ನನ್ನಿಂದ ಅಂತ ಬೇಜಾರಾಯಿತು. ನಾನು ಅಲ್ಲಿ ಹೋದ್ಮೇಲೆ ಏನಾಗಿದೆ, ನಾನು ನೋಡ್ಕೊಂಡಿಲ್ಲ ಅದನ್ನು. ಒಂದು ಅಂದರೆ ಒಂದು ಕುರಿ, ಫಲ ಆಗಿರೋ ಕುರಿ, ಅದರೊಳಗಡೆ ಮರಿ ಇತ್ತು ಅಂಥ ಒಂದು ಅದು ಅದೇ ಫಸ್ಟ್ ಟೈಮ್ ಅದು ಮರಿ ಹಾಕಬೇಕಾಗಿದ್ದಿದ್ದು. ಆ ಕುರಿನ ಆ ಇನ್ಸಿಡೆಂಟ್ ಹೆಂಗೆ ನಡೀತು ನೋಡಿ. ಆ ಕುರಿನ ಆ ಟೈಮ್ಗೆ ಕರೆಕ್ಟಾಗಿ ದೊಡ್ಡ ನಾಯಿ ಅನ್ನೋದು ನಾಯಿ ಏನು ಮಾಡಿದೆ, ತಗೊಂಡೋಗ್ಬಿಟ್ಟಿದೆ, ಅದನ್ನ ಎಳ್ಕೊಂಡೋಗ್ಬಿಟ್ಟಿದೆ. ನನಗೆ ಗೊತ್ತಾಗಿಲ್ಲ. ಆಮೇಲೆ ಬರ್ತೀನಿ ಎಲ್ಲ ಹುಡ್ಕೊಂಡು ಬಂದಿದ್ದೆ ನಾನು. ಬಂದೆ ನೋಡಿದ್ರೆ ಕುರಿ ಕಾಣಿಸ್ತಾ ಇಲ್ಲ. ನನಗೆ ಸಿಕ್ಕಾಪಟ್ಟೆ ಭಯ ಆಗ್ತಿದೆ, ಅಯ್ಯೋ ಕುರಿ ಏನೋ ಕಾಣಿಸ್ತಾ ಇಲ್ವಲ್ಲ, ಏನಪ್ಪ ಮಾಡೋದು ಇವಾಗ ಅಂತ ಹೇಳ್ಬಿಟ್ಟು. ಆಮೇಲೆ ನಮ್ಮ ಅಮ್ಮನಿಗೆ ಕೂಗಿ ಹೇಳ್ದೆ, ನಮ್ಮ ಅವ್ವನಿಗೆ ಹೇಳ್ದೆ, ನಮ್ಮ ಅಪ್ಪನಿಗೆ ಹೇಳ್ದೆ, ಈ ಥರ ಕುರಿ ಎಲ್ಲೋ ಹೋಗ್ಬಿಟ್ಟೈತೆ ಅಂತ. ಆಮೇಲೆ ಎಲ್ಲ ಹುಡುಕಿದ್ದಾರೆ. ಎಷ್ಟು ಕತ್ತಲೆ ಅಂದರೆ ಏಳುವರೆ ಆಗೋಯ್ತು, ಅಲ್ಲೇ ಎಂಟು ಗಂಟೆ ಒಂಬತ್ತು ಗಂಟೆ ಗಂಟ ಹುಡುಕಿದ್ದಾರೆ ಅಂದರೆ ಹುಡುಕಿದ್ದಾರೆ, ಅಷ್ಟು ಹುಡುಕಿದ್ದಾರೆ, ಸಿಗಲಿಲ್ಲ ಕುರಿ. ಲಾಸ್ಟಿಗೆ ಸಿಕ್ತು. ಹೆಂಗೆ ಸಿಕ್ತು ಅಂದರೆ ಅದೇನು ಮಾಡಿದೆ, ನಾಯಿ ಕತ್ತಿಗೆ ಬಾಯಿ ಹಾಕ್ಬಿಟ್ಟು ರಕ್ತ ಎಲ್ಲ ಹೀರ್ಬಿಟ್ಟಿತ್ತು. ಯಪ್ಪ, ಆ ಇನ್ಸಿಡೆಂಟ್ ಇವತ್ತು ಕಣ್ಮುಂದೆ ಕಟ್ತಂಗಿದೆ. ಬಟ್ ಆ ಇನ್ಸಿಡೆಂಟು ನಡೆಯುತ್ತೆ ಅಂತ ಯಾರಿಗೆ ಗೊತ್ತಿರುತ್ತೆ? ಇವಾಗ ರೋಡಲ್ಲಿ ಹೋಗ್ತಾ ಇರ್ತೀವಿ, ಅವತ್ತು ನನಗೆ ನಾನು ರೋಡಲ್ಲಿ ಹೋಗ್ತಿದ್ದೆ, ಅವತ್ತು ಆ್ಯಕ್ಸಿಡೆಂಟಾಗಿ ನನ್ನ ಲೈಫ್ ಹಿಂಗಾಗುತ್ತೆ ಅಂತ ಯಾರಿಗೆ ಗೊತ್ತಿತ್ತು? ಆ ಇನ್ಸಿಡೆಂಟ್ ಅವತ್ತು ನಡೆದೋಯ್ತು. ಆಮೇಲೆ ಸಡನ್ಲಿ ಅದನ್ನು ಸಿಕ್ತು, ಬಟ್ ಅದು ಸಾಯೋ ಪರಿಸ್ಥಿತಿಲಿತ್ತು, ಸತ್ತು ಹೋಯಿತು ತಂದಾದ್ಮೇಲೆ. ಅದಕ್ಕೆ ನಮ್ಮಮ್ಮ ಹಿಡ್ಕೊಂಡು ಹೊಡೆದು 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 ಚೆನ್ನಾಗಿ ಹೆದ್ರ್ಕೊಂಡು ನಾನೇನು ಮಾಡಿದ್ದೀನಿ, ನಮ್ಮ ಅತ್ತೆ ಮನೆಗೆ ಹೋಗ್ಬಿಟ್ಟು ಊರಲ್ಲಿ ಒಬ್ಬರು ಅತ್ತೆ ಕೊಟ್ಟಿದ್ದಾರೆ, ಅವ್ರ ಮನೆಗೆ ಹೋಗಿ ಕೂತ್ಕೊಬಿಟ್ಟಿದ್ದೆ, ಕದ್ದು ಕೂತ್ಕೊಂಡಿದ್ದೆ. ಅದನ್ನು ಕೂತ್ಕೊಂಡಿದ್ದು ಬಿಟ್ಟಿಲ್ಲ, ಚೆನ್ನಾಗಿ ಹೊಡೆದಿದ್ದಾರೆ ಹಿಡ್ಕೊಂಡು ಹಿಡ್ಕೊಂಡು ಸಖತ್ತಾಗಿ. ಅಂದರೆ ತಪ್ಪು ತಪ್ಪು ಓಕೆ, ಮಾಡಿರೋ ತಪ್ಪೇ, ಬಟ್ ಹಂಗಾಗತ್ತೆ ಅಂತ ಯಾರಿಗೆ ಗೊತ್ತಿರುತ್ತೆ ಆಡೋ ವಯಸ್ಸಲ್ಲಿ. ಆಮೇಲೆ ಅದೇ ಆಸೆ ಅಲ್ವಾ, ಇವಾಗ ಕಾಡಿಸ್ತೆ ಹಣ್ಣು ತಿನ್ನಬೇಕು, ಹಣ್ಣಾಗಿದೆಯೇನೋ ಅಂತ ನೋಡೋಕೆ ಹೋಗ್ಬಿಟ್ಟು ಅವತ್ತು ನಾಯಿ ಬಂದು ಎತ್ಕೊಂಡೋಗುತ್ತೆ ಕುರಿ ಅನ್ನೋದು ಗೊತ್ತಿಲ್ಲ ನನಗೆ. ನನ್ನ ಹಣೆ ಬರೋಕ್ಕೆ ಅವತ್ತು ನನ್ನ ಗ್ರಾಚಾರನೇ ನೆಟ್ಟಗಿಲ್ಲ. ಪಾಪ ಕುರಿನೂ ಸತ್ತೋಯ್ತು ಒಂದು ಕಡೆ, ಬೇಜಾರಾಯಿತು ಅಂದರೆ ತುಂಬ ಬೇಜಾರಾಯಿತು. ಆಮೇಲೆ ಹೊಡೆಯೋದು ಒದೆ ಹೊಡೆತ ಅಂತೂ ಇಷ್ಟು ಅಷ್ಟು ತಿಂದಿಲ್ಲ, ಸಿಕ್ಕಾಪಟ್ಟೆ. ನಮ್ಮಮ್ಮ ಸತ್ತರು ಬಿಡ್ತಿರ್ಲಿಲ್ಲ, ಹಂಗೆ ಹೊಡೆಯೋರು, ಹಂಗೆ ಹೊಡಿತಾ ಇದ್ದಿದ್ದು. ಆ ಕಾಲದಲ್ಲೆಲ್ಲ ಹಂಗೆ ಅಮ್ಮಂದಿರಿದ್ದಿದ್ದು, ಏನಿಲ್ಲ. ನಾವಾದರೂ ಇವತ್ತು ಸುಮ್ಮನೆ ಗದ್ರದೋ ಒಂದು ಎರಡು ಏಟು ಹೊಡೆಯೋದು ಸುಮ್ಮನೆ ಆಗ್ತೀವಿ. ಆ ಕಾಲದಲ್ಲಿ ಹಂಗಿಲ್ಲ, ಚಪ್ಪಲಿ ಸಿಗುತ್ತಾ ಚಪ್ಪಲಿ, ಪರಕೆ ಸಿಗುತ್ತಾ ಪರಕೆ, ಕುಡ್ಲು ಸಿಗುತ್ತಾ ಕುಡ್ಲು, ಕಳೆ ಕೀಳ್ತಾ ಇರೋರು ಕುಡ್ಲುಗಳು ಅದರಲ್ಲೇ ತೆಗ್ದು ಎಸಿತಿದ್ದಿದೆ, ಹೆಂಗೆ ಬೇಕೋ ಹಂಗೆ ಹೊಡಿತಾ ಇದ್ದಿದ್ದೇನೆ. ಬಟ್ ಅವತ್ತು ಒದೆ ತಿಂದಿದ್ದು ಇವತ್ತು ನೆನಪಿದೆ, ಸಿಕ್ಕಾಪಟ್ಟೆ ಒದೆ ತಿಂದಿದ್ದೀನಿ ಅವತ್ತು. ಸತ್ತೋಗ್ಬೇಕು ಹಂಗೆಲ್ಲ ಹೊಡೆದಿದ್ದಾರೆ ಹೇಳಬೇಕು ಅಂದರೆ. ಬಟ್ ಆ ಕಾಲ ಹಂಗಿತ್ತು, ಬಟ್ ಆ ಕಷ್ಟನೂ ಹಂಗೆ ಇತ್ತು. ಆ ಕಾಲದಲ್ಲಿ ತುಂಬ ಕಷ್ಟಪಡ್ತಾಯಿದ್ರು. ಮತ್ತು ಅಡುಗೆ ಮಾಡೋದಕ್ಕೂ ಅಷ್ಟೇ, ನನ್ನ ಏಳನೇ ಕ್ಲಾಸ್ ಅಷ್ಟರಲ್ಲೇ ನನಗೆ ಅಡುಗೆ ಮನೆಗೆ ಕಳಿಸ್ಬಿಟ್ಟು ಅಡುಗೆ ಬಿಸಿ ಮುದ್ದೆ ಎಲ್ಲ ಕಟ್ಟೋದು, ಕೈಯೆಲ್ಲ ಸುಟ್ಟೋಗ್ಬಿಡ್ತಾಯಿತ್ತು, ರೆಡ್ ರೆಡ್ಗಾಗ್ಬಿಡ್ತಾಯಿತ್ತು. ಕಷ್ಟ ಅಂದರೆ ಅಷ್ಟು ಕಷ್ಟಪಟ್ಟಿದ್ದೀನಿ. ಬಟ್ ಇವತ್ತು ಆ ಕಷ್ಟ ತಪ್ಪಿಲ್ಲ. ಬಟ್ ಆ ಕಷ್ಟದಲ್ಲಿ ನನ್ನ ನೋವನ್ನು ಮರಿತಾಯಿದ್ದೀನಿ. ಇದೊಂದು ಲೈಫು ಕತೆ, ಜೀವನದ ಚರಿತ್ರೆ ಅಂತ ಹೇಳ್ಬೋದು. ಬಟ್ ಏನು ಒಂದೊಂದು ಇನ್ಸಿಡೆಂಟೂ ಒಂದೊಂದು ಲೈಫಲ್ಲಿ ಒಂದೊಂದು ಪಾಠ ಕಲಿಸಿದ್ದಾವೆ ನನಗೆ ಆಲ್ರೆಡಿ.
ಬಟ್ ಇದು ನನಗೆ ಆ ಸೀತಾಫಲ ಹಣ್ಣು ನೋಡೋವಾಗ ನಿಜವಾಗ್ಲೂ ನೆನಪಾಗ್ಬಿಡ್ತದು ಹಿಂದೆದು. ಬಟ್ ಎಷ್ಟೋ ವರ್ಷಗಳ ಹಿಂದೆ ನಡೆದಿರೋದಿದು. ತುಂಬ ಭಯ ಆಗುತ್ತೆ ಒಂದು ಸಾರಿ ನೆನೆಸ್ಕೊಂಡ್ರೆ ಕಣ್ಮುಂದೆ ಹಂಗೆ ಬಂದು ಹೋಗುತ್ತೆ, ಈ ಥರ ಇತ್ತು ಕತೆ, ಹಿಂಗೆ ನಡೀತು, ಹಿಂಗೆ ಒದೆ ತಿಂದು ಅನ್ನೋದು ಹಿಂಗೆ ಬಂದು ಕಣ್ಮುಂದೆ ಹೋಗುತ್ತೆ.